ಸಮಸ್ತ ನಾಡಿನ ಜನತೆಗೂ ಹಾಗೂ Universe 369 ವಾಹಿನಿಯ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕರ ಜ್ಯೋತಿ ಸಂಕ್ರಾಂತಿಗೆ ಶಬರಿಮಲೆಯಲ್ಲಿ ಪಾವಗಡ ಅಯ್ಯಪ್ಪ ಭಕ್ತರಿಂದ 5,000 ಭಕ್ತಾದಿಗಳಿಗೆ ಉಚಿತ ಅನ್ನದಾನ. ಪಾವಗಡ ಅಯ್ಯಪ್ಪಗಿರಿ ಸನ್ನಿಧಾನದ ಆಶ್ರಯದಲ್ಲಿ ಸಂಕ್ರಾಂತಿ ಹಬ್ಬ ಹಾಗೂ ಮಕರ ಜ್ಯೋತಿ ಪ್ರಯುಕ್ತ ಶಬರಿಮಲೆಯಲ್ಲಿ ಮೂರನೇ ವರ್ಷದ ಅಯ್ಯಪ್ಪ ಸ್ವಾಮಿ ಅನ್ನದಾನ ಸೇವಾ ಕಾರ್ಯಕ್ರಮವನ್ನು ಬುಧವಾರ ಹಮ್ಮಿಕೊಳ್ಳಲಾಗಿದೆ. ಅಂಗಮುಜಿ ಮತ್ತು ನೀಲಕಲ್ ಪಾರ್ಕಿಂಗ್ ಪ್ರದೇಶಗಳಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಅಯ್ಯಪ್ಪ ಭಕ್ತಾದಿಗಳಿಗೆ ಉಚಿತ ಅನ್ನದಾನ ನೀಡಲಾಗುತ್ತದೆ. ಈ ಕಾರ್ಯಕ್ರಮದ ಅಂಗವಾಗಿ ಪಾವಗಡ ಪಟ್ಟಣದ ಶನಿಮಹಾತ್ಮ ಸ್ವಾಮಿಗೆ ಪೂಜೆ ಸಲ್ಲಿಸಿ ಅನ್ನದಾನಕ್ಕೆ ಅಗತ್ಯವಿರುವ ದಿನಸಿ ಸಾಮಗ್ರಿಗಳನ್ನು ವಾಹನಗಳ ಮೂಲಕ ಶಬರಿಮಲೆಗೆ ರವಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಲೋಕೇಶ್ ಸ್ವಾಮಿ, ಕಾರ್ಯದರ್ಶಿ ವಕೀಲ ನಾಗೇಂದ್ರ ರೆಡ್ಡಿ, ಖಜಾಂಚಿ ರಾಜುಸ್ವಾಮಿ, ಟ್ರಸ್ಟ್ ನಿರ್ದೇಶಕರು ಹಾಗೂ ಅನೇಕರು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಬನ್ನಿ. ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ ಮಾಡ್ಕೋಬೇಡಿ ಅಲ್ಲೆಲ್ಲ.
ಮಧ್ಯಾಹ್ನ ಇಲ್ಲೇ ಇರುತ್ತೆ ಹಂಗೆ.
ಎಲ್ಲರೂ ಈ ಕಡೆ ನೋಡ್ರಿ ಸ್ವಾಮಿ ಒಂದ್ಸತಿ. ಎಲ್ಲರೂ ಈ ಕಡೆ ನೋಡ್ರಿ ಒಂದ್ಸತಿ ನೀವೆಲ್ಲ.
ಇಲ್ಲ, ಈ ಕಡೆ.
ಹೌದಾ?
ಆಯ್ತು ಸ್ವಾಮಿ.